ಹಲೋ, ಕೊಟ್ಟೂರೇಶ್ವರದೊಳಗೂ ಕೂಡ ಅವರು ಫಿಸಿಕಲ್ ಟೀಚರ್ ಆಗಿ ಸೇವೆ ಮಾಡಿದವರು. ಹಾಂ, ಹಾಂ, ಹಿಂದಿ ಮತ್ತು ಡ್ರಾಯಿಂಗು.
ಹಿಂದಿ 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 ಮತ್ತು ಡ್ರೈವಿಂಗ್ ಡ್ರೈವಿಂಗ್ ನಾವು ಓದಿದ್ದೇ ಹಿಂದಿ ಡ್ರೈವಿಂಗ್.
ಏನು ಸರ್? ಆಮೇಲೆ ಅಖಂಡ ರಾಯಚೂರು ಜಿಲ್ಲೆ ಇದ್ದಾಗ ಸ್ಕೌಟ್ ಆ್ಯಂಡ್ ಗೈಡ್ಸನ್ನು ಕೊಂಡಜ್ಜಿ ಇವರು ಷಣ್ಮುಖಪ್ಪರು ಇದ್ದಾಗ ಗಂಗಾವತಿಗೆ ತಗೊಂಬಂದು ಪ್ರಥಮ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಡಾಕ್ಟರ್ ಎನ್ ವಿ ಪುಂಜಾ. ಅದಕ್ಕೆ ಕಾರ್ಯದರ್ಶಿ ಆದವರು ಸೈಯದ್ ಮಮ್ಮಿ ಗುತ್ತಿ, ಸೈಯದ್ ಮಮ್ಮಿ ಗುತ್ತಿ. ಹಾಂ, ಸಾಕಷ್ಟು ಸ್ಥಳೀಯ ಸಂಸ್ಥೆಗಳನ್ನು ಬೆಳವಣಿಗೆ ಮಾಡ್ಯಾರೆ, ಸಾಕಷ್ಟು ಇದು ಮಾಡ್ಯಾರೆ. ಲೋಕಲ್ ಬ ಅಸೋಸಿಯೇಷನ್ ಬೆಸ್ಟ್ ಅವಾರ್ಡ್ ಅಂತೇಳಿ ಚತುರ್ವೇದಿಗಳಿಂದ ಅವಾರ್ಡನ್ನು ತಗೊಂಡಾರೆ. ಏನು ರೀ? ಹಾಂ, ಅದಕ್ಕೆ ಅಂತಲೇ ಹೇಳಿದ್ವಿ. ಈಗ ನಮ್ಮ ಸಿಂಧೆ ಅವರು ಕೂಡ ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಕ್ಕೆಲ್ಲ ಸಂತಾಪ ವ್ಯಕ್ತಪಡಿಸಿ ಅವರಿಗೆಲ್ಲ ಇದು ಮಾಡಿದರು. ಹ್ಞೂ, ಅದು ಹಾಂ ಸರ್.
ರೈಟು. ರಾಮಮೂರ್ತಿ ನವಲಿ
ಸರ್ ನಮಸ್ಕಾರ ರೀ ಬ್ರದರ.
ನಮಸ್ಕಾರ. ಈಗ ನೋಡಿದೆ ಅದೇ ಫೋಟೋ.
ಅದೇ ಅದು ಅದೇ ಈಗ ಸಿಂಧೆ ಅವರು ಮಾತಾಡಿದ್ರು, ಸಂತಾಪ ವ್ಯಕ್ತಪಡಿಸಿದ್ರು.
ಸೈಯದ್ ಗುತ್ತಿ ಅಲ್ಲ ಅವರು?
ಸೈಯದ್ ಮಮ್ಮಿ ಗುತ್ತಿ,
ವಯಸ್ಸು?
ವಯಸ್ಸು ಎಂಬತ್ತೆರಡು,
ಮೂವರು ಗಂಡು, ಮೂವರು
ಇದು ಮಕ್ಕಳು?
ಮಕ್ಕಳು ಮೂರು ಗಂಡು ಮೂರು ಹೆಣ್ಣು.
ಮೂರು ಹೆಣ್ಣು,
ಪತ್ನಿ?
ಪತ್ನಿ ಇದ್ದಾರೆ ಇದ್ದಾರ
ಹೆಂಡತಿ ಇದ್ದಾರೆ, ಹೆಂಡತಿ ಅದಾರ.
ಹಾಂ ರೀ. ಆಮೇಲೆ ಹಾಂ ಅದಾರ.
ಪತ್ನಿ ಪತ್ನಿ ಇದ್ದಾರಾ? ಹಾಂ.
ಆಮೇಲೆ ಅಖಂಡ ರಾಯಚೂರು ಜಿಲ್ಲೆಗೆ ಸ್ಕೌಟ್ ಆ್ಯಂಡ್ ಗೈಡ್ಸು ತಂದಿರ್ತಕ್ಕಂಥ ಗಂಗಾವತಿಗೆ ಪ್ರಪ್ರಥಮ ಪ್ರಜೆ ಇವರು.
ಹ್ಞೂ
ಏನಪ್ಪ, ಎಪ್ಪತ್ತೆರಡು ಎಪ್ಪತ್ತ್ಮೂರರಲ್ಲಿ ಕೊಟ್ಟೂರೇಶ್ವರ ವಿದ್ಯಾಸಂಸ್ಥೆಯೊಳಗೂ ಕೂಡ
ಹ್ಞೂ ಹ್ಞೂ
ಹಿಂದಿ ಮತ್ತು
ಹ್ಞೂ
ಹಿಂದಿ ಮತ್ತು ಕ್ರಾಫ್ಟ್ ಟೀಚರ್ ಆಗಿ ಅವ್ರು ಸೇವೆ ಸಲ್ಲಿಸಿ ನಿವೃತ್ತಿ ಆಗ್ಯಾರ.
ಹ್ಞೂ
ಆಮೇಲೆ ಇವರು ಇದ್ದಾಗೆ first doctor N V Punja ಅವರು ಅಧ್ಯಕ್ಷ ಆಗಿದ್ದರು ಸ್ಕೌಟ್ ಗೈಡ್ಸ್ಗೆ.
ಹ್ಞೂ ಹ್ಞೂ ಕಾರ್ಯದರ್ಶಿ ಇದ್ರಲ್ಲ ಇವರು?
ಇವರು ಇವರು ಕಾರ್ಯದರ್ಶಿ ಇದ್ದರು ಇವರು.
ಹ್ಞೂ.
ಹಾಂ, ಇವರು ಕೂಡ ಲೋಕಲ್ ಅಸೋಸಿಯೇಷನ್ ಚೆನ್ನಾಗಿ ಡೆವಲಪ್.
ಈಗ ಏನಿದ್ದಾರೆ ಈಗ ಅದಕ್ಕೆ ಈ ಪ್ರೆಸೆಂಟ್ ಏನಿದ್ರು ಈಗ?
ಈಗ ಪ್ರೆಸೆಂಟ್ ನಮ್ಮಲ್ಲಿ ಸ್ಥಳೀಯ ಸಂಸ್ಥೆ ಚೇರ್ಮನ್ರು ಮತ್ತು ಕೊಪ್ಪಳ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಪದಾಧಿಕಾರಿ.
ಕೊಪ್ಪಳ ಜಿಲ್ಲಾ,
ಹಾಂ ಹೌದು, ಸ್ಥಳೀಯ ಸಂಸ್ಥೆ ಚೇರ್ಮನ್ರು.
ಗಂಗಾವತಿ.
ಹೌದು. ಆಮೇಲೆ ಗ ನಾಳೆ ಒಂದುವರೆಗೆ ಮಾಡ್ತಾರೆ.
ಓಕೆ ಅಣ್ಣ, thank you ಅಣ್ಣ. ಯಾವಾಗ ಮಾಡ್ತಾರಂತ? ಹಾಂ.
ಗಂಗಾ ಗಂಗಾವತಿಯಲ್ಲಿ ಇರ್ತಕ್ಕಂಥ ಸುಮಾರು ಥೌಸಂಡ್ಸ್ ಟುಗೆದರ್ ಇರ್ತಕ್ಕಂಥ ಏನು ರಾಜಕಾರಣಿಗಳಿರ್ಬೋದು, ಬೇರೆ ಬೇರೆ ಎಲ್ಲ ಇರ್ಬೋದು, ಎಲ್ಲ ಜನ ಶಿಕ್ಷಣವಂತರಾಗಿದ್ದು ಇವ್ರ ಕೈಯಾಗನೆ ಭಾಳಷ್ಟು ಜನ.
ಹ್ಞೂ. ಹಾಂ, ನಾವು
ಸುಮಾರು ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಜಾಂಬೂರಿ ಒಳಗೂ ಕೂಡ ಗಂಗಾವತಿ ಅಖಂಡ ಎಲ್ಲ ಮಕ್ಕ ಮೊನ್ನೆ ಹೇಳಿಲ್ಲ, ಈ ಸಿ ಪಿ ಎಸ್ನಾಗ ಒಂದು ಕಾರ್ಯಕ್ರಮ ಮಾಡಿದ್ವಿ ಆತನು ನಾವು ಕೂಡಿ, ಆ ದ್ವಿತೀಯ ಸೋಪಾನ ತೃತೀಯ ಸೋಪಾನ ಅವತ್ತು.
ಮೊನ್ನೆ ಆರಾಮಿದ್ದು ನೋಡೋ ಮಾರ್ರೆ, ಮೊನ್ನೆ ಎಲ್ಲೇ ನೋಡಿ ನಾನು. ಹ್ಞೂ ಹ್ಞೂ. ಈಗ ಇವ್ರು ಏನೋ ಇದ್ದಾರಲ್ಲ ಈಗ ರಾಜ್ಯ ನಮ್ಮ ಇವರು ಮಿನಿಸ್ಟರ್ ಇದ್ದಾರಲ್ಲ,
ಯಾರು ರಾಜ್ಯ ಪ್ರಧಾನ ಆಯುಕ್ತರು ಸಿಂಧ್ಯಾ, ರಾಜ್ಯ ಪ್ರಧಾನ ಆಯುಕ್ತರು ಪಿ ಜಿ ಆರ್ ಸಿಂಧ್ಯಾ.
ಯಾರು?
ಈಗ ಅವರು ಕೂಡ ಮಾತಾಡಿದರು.
ಹಾಂ, ಪಿ ಜಿ ಆರ್ ಸಿಂಧ್ಯಾ, ಓಕೆ.
ಅವರು ಕೂಡ ಮಾತಾಡಿ ಸುಖ ಇದು ಸಂತಾಪ ವ್ಯಕ್ತಪಡಿಸಿದರು ಪಾಪ.
ರೈಟ್ ಅಣ್ಣ, ರೈಟ್, ಓಕೆ, thank you ಅಣ್ಣ.
ನಾವು ಇವರಿಗೆ ನೇತಾರ ಅಂತೀವಿ. ನಮ್ಮ ಅಖಂಡ ರಾಯಚೂರು ಜಿಲ್ಲೆಯ ಸ್ಕೌಟ್ ಅಂಡ್ ಗೈಡ್ಸ್ನ ನೇತಾರ ಅಂತೇಳಿ ನಮ್ಮ ಷಣ್ಮುಖಪ್ಪ ಅವರು ಹೇಳ್ತಾ ಇದ್ದಾರೆ.
ರೈಟ್ ಅಣ್ಣ.
ಹಿಂದೆ ಪಿ ಜಿ ಆರ್ ಸಿಂಧ್ಯಕ್ಕಿಂತ ಹಿಂದೆ ಇದ್ರಲ್ಲ ಅವರು, ಕೆ ಬಿ ಷಣ್ಮುಖಪ್ಪ ಅವರು ಇವರಿಗೆ ನೇತಾರ ಅಂತ ಕರಿತಿದ್ರು.